ಇದೆಲ್ಲ ಆಯಿತು. ಇನ್ನು ಕಾಂಗ್ರೆಸ್ದು ನಾಲ್ಕು ಕ್ಷೇತ್ರಗಳ ಬಾಕಿ ಉಳಿದಿದ್ದಾವೆ. ಹೆಚ್ಚು ಕಡಿಮೆ ನಾಲ್ಕು ಕ್ಷೇತ್ರಗಳಿಗೂ ಅಭ್ಯರ್ಥಿಗಳ ಫೈನಲ್ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಬಳ್ಳಾರಿ ಇಷ್ಟು ಕ್ಷೇತ್ರಗಳಿಗೆ. ಕುಟುಂಬ ರಾಜಕಾರಣಕ್ಕೆ ಮತ್ತೆ ಎರಡು ಲಿಸ್ಟು ಸೇ ಆ್ಯಡ್ ಆಗ್ತವೆ. ಈಗ ಸುನೀಲ್ ಬೋಸ್ ಚಾಮರಾಜನಗರಕ್ಕೆ ಫೈನಲ್ ಆಗಿದ್ದಾರೆ, ಎಚ್ ಸಿ ಮಹದೇವಪ್ಪನವ್ರ ಮಗ ಸುನೀಲ್ ಬೋಸ್. ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರಕ್ಕೆ ಫೈನಲ್ ಆಗಿದ್ದಾರೆ ಅನ್ನೋ ಮಾಹಿತಿ ಬರುತ್ತೆ, ಮಾಜಿ ಸಚಿವ ಸೀತಾರಾಮ್ ಅವರ ಮಗ. ಇಲ್ಲಿ shivashankar reddy ಇನ್ನೂ ಪ್ರಯತ್ನ ಪಡ್ತಿದ್ದಾರೆ ಚಿಕ್ಕಬಳ್ಳಾಪುರಕ್ಕೆ, ವೀರಪ್ಪ ಮೊಯ್ಲಿ ಅವರು ಪ್ರಯತ್ನ ಪಡ್ತಿದ್ದಾರೆ. ರಕ್ಷಾರಾಮಯ್ಯ ಅವರ ಹೆಸರು ಫೈನಲ್ ಆಗಿದೆ ಅನ್ನೋ ಮಾಹಿತಿ ಇದೆ. ಕೋಲಾರ ಬಹುಶಃ ಎಲ್ ಹನುಮಂತಯ್ಯನವ್ರಿಗಾಗತ್ತೆ. ಇಲ್ಲಿ ಕೆ ಎಚ್ ಮುನಿಯಪ್ಪನವರು ತಮ್ಮ ಅಳಿಯನಿಗೆ ಟಿಕೆಟ್ ಟ್ರೈ ಮಾಡ್ತಾರೆ. ಚಿಕ್ಕ ಪೆದ್ದಣ್ಣ ಅವ್ರ ಅಳಿಯ, ಅವ್ರು ಇನ್ನೂ ಜಾ ಜಾಬಲ್ಲಿದ್ದಾರೆ, ಸಬ್ ರಿಜಿಸ್ಟ್ರಾರು, ಅವರಿಗೆ ಟಿಕೆಟ್ ಕೊಡಿಸೋದಕ್ಕೆ ಕೆ ಎಚ್ ಮುನಿಯಪ್ಪನವರು ಟ್ರೈ ಮಾಡ್ತಿದ್ದಾರೆ. ಎಲ್ ಹನುಮಂತಯ್ಯನವರ ಹೆಸರನ್ನು ರಮೇಶ್ ಕುಮಾರ್ ಬಣ ಪ್ರಪೋಸ್ ಮಾಡಿರೋದು. ಎಲ್ ಹನುಮಂತಯ್ಯನವರು ಫೈನಲ್ ಆಗುತ್ತೆ ಅನ್ನೋ ಮಾಹಿತಿ ಇದೆ. ತುಕಾರಾಮ್ ಸಂಡೂರಿನ ಶಾಸಕರು ತಮ್ಮ ಮಗಳಿಗೆ ಟಿಕೆಟ್ ಕೊಡಬೇಕು ಅಂತ ಕೊಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು. ಸಿದ್ದರಾಮಯ್ಯನವರು ಹೇಳಿದ್ರಂತೆ, ಮಗಳಿಗಾದ್ರೆ ಇಲ್ಲ, ನೀವೇ ನಿಂತ್ಕೊಳ್ಳೋದಾದ್ರೆ ಕೊಡ್ತೀವಿ ಅಂತ. ತುಕಾರಾಮೇ ಫೈನಲ್ ಆಗ್ತಾರೆ ಬಳ್ಳಾರಿಗೆ. ಶ್ರೀರಾಮುಲು ವರ್ಸಸ್ ತುಕಾರಾಮ್ ಆಗತ್ತಲ್ಲಿ. shivashankar reddy ಮತ್ತು ಕೆ ಎಚ್ ಮುನಿಯಪ್ಪನವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನಾಲ್ಕು ಸೀಟ್ ಪೆಂಡಿಂಗ್ ಇದೆ ನಮ್ಮದು, ಕೋಲಾರ ಮತ್ತು ಚಾಮರಾಜನಗರ, ಬಳ್ಳಾರಿ ನಾಲ್ಕು. ಇವಾಗ ಸಭೆ ಇದೆ. ಈಗ ಆ ಸಭೆಯಲ್ಲಿ ನಿರ್ಣಯ ಆಗುತ್ತೆ ಅಂತಕ್ಕಂಥ ಆಶಾ ಆಶಾ ಭಾವನೆ ನನಗಿದೆ. ಚಿಕ್ಕಬಳ್ಳಾಪುರ ಲೋಕಸಭೆಗೆ ನಾನು ಕೂಡ ಆಕಾಂಕ್ಷಿಯಾಗಿದ್ದೀನಿ ಮತ್ತು ಸ್ಥಳೀಯವಾಗಿ ನಾನೇ ಅಲ್ಲಿ ಸ್ಪರ್ಧೆ ಕೇಳಿರ್ತಕ್ಕಂಥ ಅಭ್ಯರ್ಥಿ ಆಗಿದ್ದೀನಿ. ವೀರಪ್ಪ ಮೊಯ್ಲಿ ಅವರು ಡೆಲ್ಲಿ ಮಟ್ಟದಲ್ಲಿ.
ಸಿಗ್ತದೆ ಅಂತ ಆಶಾಭಾವನೆಯಿಂದಿದ್ದೀನಿ. ನಾನು ಮೂವತ್ತು ನಲವತ್ತು ವರ್ಷದಿಂದ ಪಾರ್ಟಿ ಕಟ್ಟಿದ್ದೇನೆ. ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡಬೇಕಂತ ನಾನು ಹೈಕಮಾಂಡ್ಗೂ ಹೇಳಿದ್ದೀನಿ, ಅಧ್ಯಕ್ಷರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ. ಆಶಾಭಾವನೆಯಿಂದಿದ್ದೀನಿ. ಅಕಸ್ಮಾತ್ ಮೊನ್ನೆ ಸೋಲಾಗಿದೆ, ಆದರೆ ಅದನ್ನು ಉಳಿಸಬೇಕು, ಆ ಸೋಲಾಗಿರೋದನ್ನು ಮತ್ತೆ ಕಾಂಗ್ರೆಸ್ ಪಕ್ಷನಲ್ಲಿ ಗೆಲ್ಲಿಸಬೇಕು ಅಂತ ನಾನು ಅಭಿಪ್ರಾಯಪಟ್ಟಿದ್ದೀನಿ. ನಾನು ನನಗೆ ಸೋಲಿಸಿದ್ರೂ ಕೂಡ ನಾನು ಯಾರಿಗೂ ಸೀಟ್ ಕೊಡಬೇಡಿ ಅಂತ ಹೇಳಿಲ್ಲ, ಯಾರನ್ನು ಮಂತ್ರಿ ಮಾಡಬೇಡಿ ಅಂತ ಹೇಳಿಲ್ಲ. ಕೇಳಿದ್ರು ನಿಮ್ಮ ಮಾಧ್ಯಮ ಮಿತ್ರರು ನನ್ನ ಕೇಳಿದ್ರು, ನೀವು ಇವ್ರನ್ನೆಲ್ಲ ಗೆಲ್ಲಬೇಕು ಅಂತ ಹೇಳ್ತೀರಿ, ರಮೇಶ್ ಕುಮಾರ್ ಗೆಲ್ಬೇಕಂದ್ರೆ ಹೌದು, ರಮೇಶ್ ಕುಮಾರ್ ಗೆಲ್ಬೇಕು. ಅದೇ ಶಿಸ್ತಿನಿಂದ ಇವತ್ತು ಕೂಡ ನಾನು ಕೇಳ್ತಾ ಇದ್ದೆ. ನಾನು ಯಾವಾಗ ಅವ್ರಿಗೆ ವಿರುದ್ಧ ಮಾಡಲಿಲ್ಲ. ಅವ್ರು ಇವತ್ತೆಲ್ಲ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷ ಕೆಲಸ ಕೆಲಸ ಮಾಡಬೇಕು ಅಂತ ಅವ್ರಿಗೂ ಮನವಿ ಮಾಡಿದ್ದೇನೆ. ಸಿಗ್ತದೆ ಅಂತ ಆಶಾಭಾವನೆಯಿಂದಿದ್ದೀನಿ ನಾನು.
ಇನ್ನು ಬಿ ಜೆ ಪಿಯ ಸುದ್ದಿ, ಯಡಿಯೂರಪ್ಪನವರು ಅಸಮಾಧಾನಿತರನ್ನ ಸಮಾಧಾನ ಮಾಡುವ ಕೆಲಸ ಆರಂಭಿಸಿದಂತೆ ಕಾಣಿಸ್ತಾ ಇದೆ. ಅದರ ಭಾಗವಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬಂಡಾಯದ ಸೂಚನೆ ಕೊಟ್ಟ ಮಾಧುಸ್ವಾಮಿ ಅವರನ್ನ ಕರೆಸ್ಕೊಂಡು ಮಾತಾಡಿದ್ದಾರೆ. ಮಾಧುಸ್ವಾಮಿ ಅವರ ಜೊತೆ ಚರ್ಚೆ ಮಾಡಿದ್ರು ಇವತ್ತು. ಮಾಧುಸ್ವಾಮಿ ಅವರು ಹೇಳಿದ್ರು, ಯಡಿಯೂರಪ್ಪನವ್ರು ಮಾತಾಡಿದ್ರು, ಪಕ್ಷ ಬಿಡುವ ನಿರ್ಧಾರ ಎಲ್ಲ ಮಾಡಬೇಡ ಅಂದಿದ್ದಾರೆ, ನಾನು ಓಕೆ ಸದ್ಯಕ್ಕೆ ಪಕ್ಷ ಬಿಡೋದಿಲ್ಲ ಅಂದಿದ್ದೀನಿ. ತುಮಕೂರಿನ ಕ್ಯಾಂಡಿಡೇಟ್ ಸೋಮಣ್ಣನವರನ್ನ ಬೆಂಬಲಿಸುವ ಬಗ್ಗೆ ಚರ್ಚೆಯಾಗಿಲ್ಲ ಅಂದರು. ಮಾಧುಸ್ವಾಮಿ ಅವ್ರಿಗೆ ಸಿಟ್ಟು, ತುಮಕೂರು ಟಿಕೆಟ್ ತಮಗೆ ಕೊಡಬೇಕಾಗಿತ್ತು ಅಂತ. ಆಯ್ತು ನನಗಿಲ್ಲ ಅಂದರೆ ತುಮಕೂರಿನವ್ರಿಗೆ ಒಬ್ಬರಿಗೆ ಕೊಡಿ ಅಂದರು. ಹೈಕಮಾಂಡ್ ಸೋಮಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟಿದೆ, ಮಾಧುಸ್ವಾಮಿ ಅವರು ಸಿಟ್ಟಿಗೆದ್ದಿದ್ದಾರೆ. ಪಕ್ಷ ಬಿಡುವ ತೀರ್ಮಾನಕ್ಕೂ ಬಂದಿದ್ರು ಅವರು, ಪಕ್ಷ ಬಿಡೋದಿಲ್ಲ ಅಂತ ಹೇಳಿದಾರಂತೀಗ. ಯಡಿಯೂರಪ್ಪನವರು ಮಾತಾಡಿದ್ದಾರೆ ಇದ್ರ ಬಗ್ಗೆ, ಕೇಳಿಸ್ಕೊಳ್ಳಿ.
ಕೆ ಜೆ ಪಿಗೆ ಹೋಗಿ ಅಲ್ಲಿಂದ ಬಿ ಜೆ ಪಿಗೆ ಹೋದವನು. ನಾನು ಯಡಿಯೂರಪ್ಪನವ್ರನ್ನ ಪ್ರಬಲವಾಗಿ ನಾಯಕರಾಗಲಿ ಅಂತ ಇರ್ತಾರೆ ಅಂತ ತಿಳ್ಕೊಂಡಿದ್ದವನು. ಇವತ್ತು ನಾನು ಈಗಲೂ ಹೇಳ್ತಿದ್ದೀನಿ, ಅವ್ರು ಹೇಳೋ ಹೊತ್ತಿಗೆ ನಾನು ಪಾರ್ಲಿಮೆಂಟಿಗೆ ಟ್ರೈ ಮಾಡಿದ್ ಬಿಟ್ಟರೆ ನಾನೇನು ಅಪೇಕ್ಷಿತ ಆಗಿರಲಿಲ್ಲ. ನಾನು ಅವ್ರು ಹೇಳಿದ್ದಕ್ಕಷ್ಟೇ ನಾನು ಹೇಳಿದೆ, ಅದನ್ನೇ ಬಂದು ನಮ್ಮ ಪಕ್ಷದವ್ರಿಗೂ ಹೇಳಿದ್ದೆ. ಬೇಕಾದಷ್ಟು ಮಧ್ಯೆ ಏನೇನು ನಡೀತು ಅಂತ ಅವ್ರು ಹೇಳಿದ್ರು. ಆಮೇಲೆ ಅವರು ನನಗೆ ಒಂದು ಮಾತು ಹೇಳಿದರು, ಪಕ್ಷ ಬಿಡೋದು ಬೇಡ, ಏನೋ ಒಂದು ಬರುತ್ತೆ ಹೋಗುತ್ತೆ, ಇಲ್ಲೆಲ್ಲ ಕೊನೆ ಏನಪ್ಪ ನೋಡೋಣ ಅಂತ ಹೇಳಿ. ಭಾಳ ಸ್ನೇಹ ನಮಗೂ ಅವ್ರಿಗೂ ಇದ್ದಿದ್ರಿಂದ ಆಯ್ತು ಸರ್, ಚುನಾವಣೆ ಆಗಲಿ, ಪಕ್ಷ ಬಿಡೋ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಹೇಳಿದ್ದೇನೆ. ಯಡಿಯೂರಪ್ಪನವ್ರಿಗೂ ನಮಗೂ ಪಕ್ಷದ ವಿಷಯದಲ್ಲಿ ಮಾತ್ರ ಮಾತುಕತೆ, ಚುನಾವಣೆ ವಿಷಯದಲ್ಲಿ ಆಗಿಲ್ಲ.
ಹೊರಗಿನಿಂದ ಬಂದಿದ್ದಾರೆ ವಿ ಸೋಮಣ್ಣ ಅನ್ನೋದೇನ್ ನಿಲುವಿತ್ತು ನಿಮ್ದು?
ನಾನು ಯಡಿಯೂರಪ್ಪ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಈ ಚುನಾವಣೆ ಬಗ್ಗೆ ತಾವು ನನಗೆ ಒತ್ತಡ ಹಾಕ್ಕೊಡ್ದು ಅಂತ. ಮಿಕ್ಕಿದ್ದು ನೀವೇನು ಯೋಚನೆ.
ಅವರು ಪಕ್ಷ ಬಿಟ್ಟೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ, ನಾನು ಪಕ್ಷ ಬಿಡೋದಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದಾರೆ. ಇವತ್ತು ನಡೆದಂಥ ಚರ್ಚೆ ಇಷ್ಟೇ. ಸೊ ಅವ್ರು ಒಟ್ಟಿಗೆ ಇರ್ತೇವೆ, ಪಕ್ಷ ಬಿಡೋಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ. ಅದು ಒಪ್ಕೊಂಡಿರೋದು ತುಂಬ ಸಂತೋಷ. ಅವ್ರ ಪಕ್ಷದಲ್ಲಿ ಇದ್ದರೆ ದೊಡ್ಡ ಶಕ್ತಿ ನಮಗೆ. ಅವ್ರ ಪಕ್ಷದಲ್ಲಿ ಇರ್ತೀವಿ ಅಂತ ಒಪ್ಕೊಂಡಿರೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಕ್ರಮೇಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.